ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಸಂಕ್ರಾಂತಿ ಹಬ್ಬದ ದಿನದ ಬ್ಲಾಗು. ಇವತ್ತು ನಾನು ಮಕರ ಸಂಕ್ರಾಂತಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಿಂದೂ ಧರ್ಮದಲ್ಲಿ ಸಂಕ್ರಾಂತಿ ಹಬ್ಬ ಬಲು ಮುಖ್ಯವಾದಂಥ ಹಬ್ಬ. ಅದರಲ್ಲೂ ರೈತರಿಗೆ ಇದು ತುಂಬಾ ವಿಜೃಂಭಣೆಯಿಂದ ಆಚರಿಸುವಂಥ ಹಬ್ಬ. ಯಾಕಂದರೆ ವರ್ಷವಿಡೀ ಬೆಳೆದಂತಹ ಬೆಳೆನ ಕುಯ್ದು ಅದನ್ನು ಮಾರಾಟ ಮಾಡುವಂತಹ ಟೈಮ್ ಇದು. ಸೊ ಅದಕ್ಕೋಸ್ಕರ ಈ ಹಬ್ಬನ ಸುಗ್ಗಿ ಹಬ್ಬ ಅಂತಲೇ ಕರೀತಾರೆ. ಸೊ ಈ ಟೈಮಲ್ಲಿ ಭತ್ತ, ರಾಗಿ ಎಲ್ಲ ರೀತಿಯ ಯಾವುದ್ಯಾವ್ದು ಫಸಲನ್ನ ಬೆಳೀತಾರೆ ಜನರು, ರೈತರು, ಅದನ್ನು ಒಕ್ಕಣೆ ಮಾಡುವಂತಹ ಸುಗ್ಗಿ ಕಾಲ ಇದು. ಅದಕ್ಕೋಸ್ಕರ ರೈತರಿಗೆ ಇದೊಂದು ಸ್ಪೆಷಲ್ ಹಬ್ಬ ಅಂತಲೇ ಹೇಳ್ಬೋದು. ಸೊ ಅದರಂತೆ ನಾವು ಸಹ ಸಂಕ್ರಾಂತಿ ಹಬ್ಬನ ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸನೇ ಕಟ್ಕವಲು ಅಂತ ಮಾಡ್ತಾರೆ ನಮ್ಮ ಸೈಡು. ಸೊ ಮನೆ ಮುಂದೆ ಎಲ್ಲ ನೀಟಾಗಿ ಕಸ ಗುಡಿಸಿ ಎಲ್ಲಕ್ಕೂ ನೀರಿಟ್ಟು, ಈ ಕಾಣಿಸ್ತಿದೆಯಲ್ಲ ಸೊಪ್ಪುಗಳು, ಇವನ್ನೆಲ್ಲ ನೀಟಾಗಿ ಬೇರ್ಪಡಿಸಿ, ಇಲ್ಲಿ ಇದು ಅಂಕೋಲ ಸೊಪ್ಪು, ಅದ್ರ ಜೊತೆಗೆ ನಾವಿಲ್ಲಿ ಬೇವಿನ ಸೊಪ್ಪು, ಉತ್ತರಾಣಿ ಕಡ್ಡಿ, ಅನ್ನ ಸೊಪ್ಪು, ಮಾವಿನ ಸೊಪ್ಪು ಅಂದರೆ ಎಲ್ಲ ಸಿಗುತ್ತೆ ನಮ್ಮ ಕಡೆ. ಅಂಕೋಲ ಕಡ್ಡಿ, ಅನ್ನ ಸೊಪ್ಪು, ಇದನ್ನೆಲ್ಲ ಒಂದೊಂದೇ ಕಡ್ಡಿನ ಸೆಪ್ರೇಟ್ ಮಾಡಿ ಈ ಥರ ನೀಟಾಗಿ ಗಂಟು ಕಟ್ಟಿ ಒಂದೊಂದು ಸೊಪ್ಪನ್ನೂ ಕಟ್ಕೋಲು ಮಾಡ್ತಾರೆ. ಸೊ ಕಟ್ಕೋಲು ಮಾಡೋದು ಅಂತಂದರೆ ಇಲ್ಲಿ ಮನೆ ಮುಂದೆ ನೀಟಾಗಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಅದು ಬೂದಿಲಿ ಬಿಡೋದು. ಸೊ ರಂಗೋಲಿನ ಬೂದಿಲಿ ಬಿಡ್ತಾರೆ. ಸೊ ಈ ಥರ ಬೂದಿಲೆಲ್ಲ ರಂಗೋಲಿ ಬಿಟ್ಟು ಸೊ ಅದ್ರ ಮೇಲೆ ನಾವು ರೆಡಿ ಮಾಡಿರುವಂತಹ ಈ ಕಡ್ಡಿಗಳನ್ನ ಇಡೋದು. ಒಂದೊಂದು ಊರಲ್ಲಿ ಒಂದೊಂದು ಥರ ಬಿಡ್ತಾರೆ. ನಮ್ಮ ಊರುಗಳಲ್ಲಿ ಅಂದರೆ ನಮ್ಮ ಅಜ್ಜಿ ಮನೇಲಿ ಆಲ್ಮೋಸ್ಟ್ ಮೂರು ಗಂಟೆ ನಾಲ್ಕು ಗಂಟೆ ಆ ಟೈಮಿಗೆ ಬಿಡ್ತಾರೆ. ನಮ್ಮ ಮಮ್ಮಿ ಮನೇಲಿ ಮ ಬೆಳಗ್ಗಿನ ಜಾವ ಅಂದರೆ ಯಾವ ಟೈಮ್ಗೆ ಎದ್ದೇಳ್ತಾರೆ ಕ್ಲೀನ್ ಮಾಡೋಕ್ಕೆ, ಸೊ ಆ ಟೈಮ್ಗೆ ಬೂದಿ ಬಿಟ್ಬಿಡ್ತಾರೆ. ಈವ್ನಿಂಗೆಲ್ಲ ಅದನ್ನು ವಾಶ್ ಮಾಡಿಬಿಡ್ತಾರೆ. ಸೊ ನಮ್ಮ ಅಜ್ಜಿ ಮನೆ ಕಡೆಯಲ್ಲಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಲಾಸ್ಟ್ಗೆ ಬೂದಿ ಬಿಟ್ಟು ಮಾರ್ನಿಂಗ್ ಮತ್ತೆ ಕ್ಲೀನ್ ಮಾಡಿ ರಂಗೋಲಿ ಬಿಡ್ತಾರೆ. ಸೊ ಆ ಥರ ಒಂದೊಂದು ಊರಲ್ಲಿ ಒಂದೊಂದು ರೀತಿ ಡಿಫ್ರೆಂಟಾಗಿ ಆಚರಣೆ ಮಾಡ್ತಾರೆ. ಸೊ ಬೂದಿನ ನೀಟಾಗಿ ರಂಗೋಲಿ ಥರನೇ ಬಿಟ್ಟು ಅದ್ರ ಮೇಲೆ ನಾವು ರೆಡಿ ಮಾಡಿರುವಂಥ ಕಡ್ಡಿಗಳನ್ನ ಇಡ್ತಾರೆ. ಸೊ ಇದು ಈ ಹಬ್ಬದಲ್ಲಿ ನಮಗೆ ಫಸ್ಟ್ ಡೇ ಅಂದರೆ ಹಬ್ಬದ ಹಿಂದಿನ ದಿನ ನಾವು ಸೆಲೆಬ್ರೇಷನ್ ಮಾಡುವಂತಹ ವಿಶೇಷತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ಒಂದೊಂದು ಸೈಡಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಆಚರಣೆ ಮಾಡ್ತಾರೆ. ಸೊ ನಮ್ಮ ಸೈಡಲ್ಲಿ ಅಂದರೆ ನಮ್ಮ ಊರ ಕಡೆ ಇದೇ ರೀತಿ ಹಿಂದಿನ ದಿವಸ ಸೆಲೆಬ್ರೇಷನ್ ಮಾಡೋದು. ಒಂದೊಂದು ಊರಲ್ಲಿ ಒಂದೊಂದು ರೀತಿ, ಅದರಲ್ಲೂ ನಮ್ಮ ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ಕರ್ನಾಟಕದಲ್ಲಿ ಒಂದು ರೀತಿ ಸೆಲೆಬ್ರೇಷನ್ ಮಾಡಿದ್ರೆ, ಈ ಅಸ್ಸಾಮು, ತಮಿಳ್ನಾಡು ಈ ಕಡೆ ಎಲ್ಲ ನಾಲ್ಕರಿಂದ ಐದು ದಿನ ಈ ಹಬ್ಬನ ಆಚರಣೆ ಮಾಡ್ತಾರೆ. ಸೊ ಅವರುಗಳು ದೀಪ ಹಚ್ಚೋದು, ದೀಪೋತ್ಸವ ಈ ಥರ ಆಚರಣೆ ಮಾಡ್ತಾರೆ. ಈ ಗುಜರಾತ್ನಲ್ಲಿ ಗಾಳಿಪಟ ಹಾರಿಸೋದು, ಇದರ ಮುಖಾಂತರ ಹಬ್ಬನ ಆಚರಣೆ ಮಾಡ್ತಾರೆ. ಸೊ ರಾಜಸ್ಥಾನ, ಪಂಜಾಬ್, ಉತ್ತರಾಖಂಡ ಇಲ್ಲೆಲ್ಲ ತುಂಬಾ ವಿಜೃಂಭಣೆಯಿಂದ ಈ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನಮ್ಮ ಕಡೆ ಹಿಂದಿನ ದಿವಸ ಇದೆ, ಅಂದರೆ ಈ ಬೂದಿ ಬಿಡೋದು ಅಷ್ಟೇ, ಅದ್ರ ಬಿಟ್ಟು ಬೇರೆ ಯಾವುದೇ ರೀತಿ ಸೆಲೆಬ್ರೇಷನ್ ಇರಲ್ಲ. ಸೊ ಸೊ ಒಂದೊಂದು ಊರಲ್ಲಿ ಒಂದೊಂದು ಥರ, ಅಂದರೆ ಸೊಪ್ಪುಗಳು ಒಂದು ಐದಾರು ಥರ ಇಟ್ ಇಡ್ತಾರೆ. ಒಂದೊಂದು ಊರಲ್ಲಿ ನಾವು ಯಾವ ರೀತಿ ಸೊಪ್ಪುಗಳು ಅಲ್ಲಿ ಸಿಗುತ್ತೆ ಆ ಸೊಪ್ಪನ್ನೇ ಇಡ್ತಾರೆ. ಸೊ ನಮ್ಮ ಅಜ್ಜಿ ಮನೇಲಿ ನಾನು ಇರೋದು ಈ ಸಂಕ್ರಾಂತಿ ಹಬ್ಬದಲ್ಲಿ. ಸೊ ಅಲ್ಲಿ ಅಂಕೋಲ ಸೊಪ್ಪು, ಉತ್ತರಾಣಿ ಸೊಪ್ಪು ಮತ್ತು ಅನ್ನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಇಷ್ಟನ್ನು ಹಾಕಿಟ್ಟಿದ್ದೀವಿ. ಸೊ ಅದೇ ಥರ ಮನೆ ಮೇಲ್ಗಡೆ ಸೂರಿರುತ್ತಲ್ಲ, ಸೊ ಅನ್ ಆಗ ಹಿಂದಿನ ಕಾಲದಲ್ಲಿ ಹಂಚು ಎಲ್ಲರ ಮನೇಲೂ ಆಲ್ಮೋಸ್ಟ್ ಹಂಚೇ ಇದ್ದಿದ್ದು. ಸೊ ಹಂಚಿನ ಮನೆಗೆ ಹಾಕ್ತಾಯಿದ್ರು. ಸೊ ಇವಾಗ ಎಲ್ಲ ತಾರಸಿ ಮನೆ ಇರೋದ್ರಿಂದ ತಾರಸಿಗಳಲ್ಲಿರುವಂತಹ ಗೇಟ್ಗಳಿಗಾಗಿರ್ಬೋದು, ಅಲ್ಲಿ ಕಾಣೋ ನಮಗೆ ಯಾವ ಜಾಗ ಮೇಯ್ನ್ ಗೇಟ್ ಹತ್ರ ಇರುತ್ತೆ, ಸೊ ಆ ಜಾಗಕ್ಕೆ ಸೊ ಇದನ್ನು ಕಟ್ತಾರೆ. ಸೊ ಇಷ್ಟು ಹಿಂದಿನ ದಿನ ಸೆಲೆಬ್ರೇಷನ್ ಮಾಡುವಂತಹ ಆಚರಣೆ. ಸೊ ಅದಾದಮೇಲೆ ನಾಳೆ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ತಿಂಡಿ ಎಲ್ಲ ತಿಂದು ಅದಾದಮೇಲೆ ನಾವು ಎಳ್ಳು ಬೀರೋಕ್ಕೆ ಎಲ್ಲರೂ ರೆಡಿ ಮಾಡ್ಕೋತೀವಿ. ಸೊ ನಾವು ಹಿಂದಿನ ದಿವಸ ಅಂದರೆ ಒಂದು ಮೂರು ನಾಲ್ಕು ದಿವಸ ಹಿಂದೆಯೇ ಬೆಲ್ಲ ಮತ್ತು ಕೊಬ್ಬರಿನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಹಬ್ಬದ ದಿನವೇ ಎಳ್ಳು, ಕಡಲೆ ಬೀಜ ಇದನ್ನೆಲ್ಲ ಹುರ್ಕೊಂಡು ಈ ಎಳ್ಳು ಬೀರೋಕ್ಕೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನ ರೆಡಿ ಮಾಡ್ಕೋತೀವಿ. ಈ ಮಕರ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಎಳ್ಳು ಬೆಲ್ಲನ ಬಹು ಮುಖ್ಯವಾಗಿ ಯೂಸ್ ಮಾಡ್ತಾರೆ. ಈ ಎಳ್ಳು ಬೆಲ್ಲದಿಂದ ಮಾಡಿದಂತಹ ಸಿಹಿ ತಿಂಡಿಗಳನ್ನ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಈ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಂಬ ಮಾತಿದೆ. ಸೊ ಈ ಹಬ್ಬದ ವೇಳೆಯಲ್ಲಿ ಜನ ಎಳ್ಳು ಬೆಲ್ಲನ ಪರಸ್ಪರ ಹಂಚ್ಕೋತಾರೆ. ಅದನ್ನು ಎಳ್ಳು ಬೀರಿ ಮಕ್ಕಳಿಗೆ ಅವ್ರ ಮುಖಾಂತರ ಜನಗಳಿಗೆ ಹಂಚ್ತಾರೆ. ಸೊ ಈ ಟೈಮಲ್ಲಿ ಎಳ್ಳು ಬೆಲ್ಲನ ಯಾಕೆ ತಿಂತಾರೆ ಅಂತಂದರೆ, ಸೈಂಟಿಫಿಕ್ಕಾಗಿ ಹೇಳೋದಾದರೆ ಈ ಟೈಮು ಅಂದರೆ ಈ ಎನ್ವೈರ್ಮೆಂಟು ಆಲ್ಮೋಸ್ಟ್ ಕೋಲ್ಡ್, ಯಾಕಂದರೆ ಚಳಿಗಾಲ ಈಗ. ಸೊ ಅದಕ್ಕೋಸ್ಕರ ಶೀತದ ಹವಾಮಾನನ ಹೋಗಲಾಡಿಸೋಕ್ಕೆ ಈ ಸಮಯದಲ್ಲಿ ಎಳ್ಳು ಬೆಲ್ಲ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಜೊತೆಗೆ ಶೀತದ ಹವಾಮಾನದಿಂದ ದೇಹನ ಬೆಚ್ಚಗೆ ಇರಿಸಲು ಇದು ಸಹಾಯ ಮಾಡುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿಯ ಪದಾರ್ಥಗಳನ್ನ ಯೂಸ್ ಮಾಡ್ತಾರೆ ಇದು ಅನ್ನೋದು ಇದು ಹಿಂದಿನ ಕಾಲದ ಪದ್ಧತಿನೂ ಹೌದು, ಮತ್ತು ಸೈಂಟಿಫಿಕ್ ರೀಸನ್ನು ಸಹ ಇದನ್ನೇ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಎಳ್ಳು ಬೆಲ್ಲನ ಈ ಸಮಯದಲ್ಲಿ ಹಂಚ್ತಾರೆ ಅಂತ ಹೇಳ್ಬೋದು. ಸೊ ಇದು ಮೇಯ್ನು ಅಟ್ರ್ಯಾಕ್ಷನ್, ಯಾಕಂದರೆ ಮಕ್ಕಳೆಲ್ಲ ತುಂಬ ಸಡಗರದಿಂದ ಹೆಚ್ಚಾಗಿ ಭಾಗವಹಿಸೋದು ಈ ಸಂದರ್ಭದಲ್ಲಿ. ಈ ಎಳ್ಳು ಬೆಲ್ಲ ಹಂಚೋದ್ರಲ್ಲಿ ಅಥವಾ ತಗೊಳ್ಳೋದ್ರಲ್ಲಾಗಿರ್ಬೋದು, ಈ ಎಳ್ಳು ಬೆಲ್ಲ ಬೀರೋ ಟೈಮಲ್ಲಿ ಮಕ್ಕಳು ಸಾಮಾನ್ಯವಾಗಿ ಜಾಸ್ತಿ ಇಷ್ಟಪಟ್ಟು ಈ ಕೆಲಸನ ಮಾಡ್ತಾರೆ. ಈ ಮನೇಲಿ ಹೆಣ್ಮಕ್ಳಿದ್ರೆ ಅವ್ರಿಗೆ ಚೆನ್ನಾಗಿ ರೆಡಿ ಮಾಡಿ ಅವ್ರ ಹತ್ರ ಎಳ್ಳು ಬೆಲ್ಲನ ಬೇರೆಯವ್ರ ಮನೆಗೆ ಹಂಚೋದು ಈ ಹಬ್ಬದ ಮೇಯ್ನ್ ಅಟ್ರ್ಯಾಕ್ಷನ್ ಅಂತ ಹೇಳ್ಬೋದು. ಸೊ ನಾವು ಈ ಎಳ್ಳು ಬೆಲ್ಲನ ಮನೆಯಲ್ಲೇ ರೆಡಿ ಮಾಡ್ಕೋತೀವಿ. ಸೊ ಮನೆಯಲ್ಲೇ ರೆಡಿ ಮಾಡಿಕೊಂಡು ಮನೇಲೇ ಪ್ಯಾಕ್ ಮಾಡ್ಕೋತೀವಿ. ಸೊ ಅದರಿಂದ ಮನೆಯಲ್ಲೇ ರೆಡಿ ಮಾಡ್ತಾಯಿದ್ದೀನಿ ಇವಾಗ ನಾನಿಲ್ಲಿ.
ಇಲ್ಲಿ ಅದ್ರ ಜೊತೆಗೆ ನಾವು ಇಲ್ಲಿ ಸಕ್ಕರೆ ಅಚ್ಚುಗಳು ಬರ್ತವೆ. ಅಂದರೆ ಇವಾಗೇನು ಮನೆಯಲ್ಲೇ ರೆಡಿ ಮಾಡ್ತಾರೆ, ಬಟ್ ನಾವು ಅಂಗಡಿಲೇ ತರಿಸಿದ್ದು. ಸೊ ನೋಡಿ, ಈ ಥರ ಡಿಸೈನ್ ಡಿಸೈನ್ ಆಗಿರುವಂತಹ ಸಕ್ಕರೆ ಅಚ್ಚುಗಳನ್ನ ಇಲ್ಲಿ ಅಟ್ರ್ಯಾಕ್ಷನ್ ಆಗಿ ಇಡ್ತೀವಿ. ಸೊ ಕೊಡಬೇಕಾದ್ರೆ ಇದನ್ನು ಸಹ ಒಂದೊಂದು ಜೊತೆಲಿ ಕೊಡೋದು. ಸೊ ಇದನ್ನು ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಇದೆಲ್ಲ ರೆಡಿ ಆದಮೇಲೆ ನೆಕ್ಸ್ಟು ಎಳ್ಳು ಬೀರುವಂಥ ಪ್ರೋಗ್ರಾಮು. ಸೊ ಇವಾಗ ನಾವು ಇಲ್ಲಿ ನಮ್ಮ ಸಿಂಚನನ ಕೂರಿಸಿ ಎಳ್ಳು ಬೀರ್ತಾ ಇದ್ದೀವಿ. ಸೊ ಆದ್ಯನಿಗೆ ಇನ್ನೂ ಒನ್ ಇಯರ್ ಆಗಿರಲಿಲ್ಲ, ಸೊ ಅದಕ್ಕೆ ನಾವು ಅವಳಿಗೆ ಎಳ್ಳು ಬೀರಲಿಲ್ಲ. ಸೊ ಇವಾಗ ನಾವಿಲ್ಲಿ ಫಸ್ಟು ಎಳ್ಳು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ಪೂಜೆ ಮಾಡಿ ಆ ನಂತರ ಎಳ್ಳನ್ನ ಬೀರ್ತಾ ಇದ್ದೀವಿ ಅವಳಿಗೆ. ಸೊ ಈಗ ಎಳ್ಳು ಬೀರ್ಬೇಕಾದ್ರೆ ಟವಲ್ ಯಾಕೆ ಹಾಕಿದ್ದಾರೆ ಅಂತಂದರೆ, ಮಕ್ಕಳು ಎದ್ದಾಗ ಅಂದರೆ ಅದು ಟವಲ್ ಹಾಕಿಲ್ಲ ಅಂದರೆ ಎಳ್ಳುಗಳು ತುಂಬ ಚಿಕ್ಕದಲ್ವ, ಸೊ ಎಲ್ಲ ತಲೆ ಕೂದಲೊಳಗಡೆ ಹೋಗಿ ಎಲ್ಲ ಚ ಉದುರುತ್ತೆ ಮನೆಯಲ್ಲೆಲ್ಲ ಅಂತ ಅದನ್ನೆಲ್ಲ ತುಳಿಬಾರ್ದು ಅಂತ ಈ ಥರ ಟವಲ್ನ ಹಾಕಿ ಮಾಡೋದ್ರಿಂದ ನೀಟಾಗಿ ಸುತ್ತಮುತ್ತನೇ ಹರಡ್ಕೊಂಡಿರುತ್ತೆ. ಸೊ ಅದನ್ನು ನೀಟಾಗಿ ತಗೋಬೋದು ಅಂತ ಈ ಥರ ಮಾಡಿದ್ದಾರೆ.
ನೆಕ್ಸ್ಟು ಸಂಕ್ರಾಂತಿ ಹಬ್ಬದ ದಿವಸ ಈ ಸುಣ್ಣ ಮತ್ತು ಕೆಮ್ಮಣ್ಣು ಬರುತ್ತೆ, ಅದನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಸುಣ್ಣ ಬೇರೆ ಸಪ್ರೇಟು, ಕೆಮ್ಮಣ್ಣು ಬೇರೆ ಸಪ್ರೇಟ್ ಮಾಡಿ ಮನೇಲಿರೋ ಮರದ ವಸ್ತುಗಳಿಗೆಲ್ಲ ಹಾಕ್ತಾರೆ. ಯಾಕೆ ಅಂತಂದರೆ ಈ ಟೈಮಲ್ಲಿ ಮರಗಳಿಗೆ ಯಾವುದೇ ರೀತಿಯ ಹುಳಗಳು ಹತ್ತಬಾರ್ದು, ಯಾವುದೇ ರೀತಿ ಗೆದ್ದಲು ಕಟ್ಟಬಾರ್ದು ಅನ್ನೋದಕ್ಕೋಸ್ಕರ ಪ್ರತಿಯೊಂದು ಮರಕ್ಕೂ, ಮನೇಲಿರೋ ಮರದ ಐಟಮ್ಗಳಿಗೆ ಎಲ್ಲಕ್ಕೂ ಈ ಥರ ಕೆಮ್ಮಣ್ಣು ಮತ್ತು ಸುಣ್ಣನ ಹಚ್ತಾರೆ. ಸೊ ಇಲ್ಲಿ ನಾವು ಮರಗಳು ಮರಗಳಿಗೆ ಯಾವುದೇ ಹುಳಗಳು ಬರಬಾರ್ದು ಅಂತ ಮರಗಳಿಗೆ, ಹಸುಗಳ ಮೇಲೆ ಎಲ್ಲಕ್ಕೂ ಹಾಕ್ತಾರೆ. ನಮ್ಮ ಅಜ್ಜಿ ಮನೇಲಿ ಹಸುಗಳಿಲ್ಲ, ಸೊ ಅದರಿಂದ ನಾವು ಮರಗಳು ಮತ್ತು ಮನೇಲಿರುವಂತಹ ಮರದ ವಸ್ತುಗಳಿಗೆ ಹಚ್ಚಿದ್ದೀವಿ. ಅದಾದಮೇಲೆ ನೆಕ್ಸ್ಟು ನಾವು ಎಲ್ಲ ಎಳ್ಳು ಮತ್ತು ಬೆಲ್ಲ ಎಲ್ಲನೂ ಮಿಕ್ಸ್ ಮಾಡಿದ್ವಲ್ಲ, ಎಳ್ಳು ಬಿರಿದ್ವಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಒಂದು ಸೈಡ್ ಇಟ್ಟಿದ್ದೀವಿ. ಸೊ ನೀಟಾಗಿ ಪ್ಯಾಕ್ ಮಾಡ್ತಾಯಿದ್ದೀವಿ ಎಲ್ಲನೂ. ಕೊಡಬೇಕಲ್ಲ, ಹಂಚ್ಬೇಕಲ್ಲ ಮನೆ ಮನೆಗೆ, ಸೊ ಅದಕ್ಕೆಲ್ಲ ಕ್ಲಿಯರಾಗಿ ಚೆನ್ನಾಗಿ ಪ್ಯಾಕ್ ಮಾಡಿ ಅದಾದಮೇಲೆ ಅಡುಗೆ ಪ್ರೋಗ್ರಾಮು. ನಾವು ನೆಕ್ಸ್ಟು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲು ನಮ್ಮ ಮನೇಲಿ, ಅಂದರೆ ನಮ್ಮ ಅಜ್ಜಿ ಮನೇಲಿ ಕಿಚಡಿ ಮಾಡ್ತಾರೆ. ಸೊ ಕಿಚಡಿ ಯಾವ ರೀತಿ ಮಾಡೋದು ಅನ್ನೋದು ನಾನು ನಿಮಗೆ ಇಲ್ಲಿ ಲಾಂಗ್ ವಿಡಿಯೋ ಆಗುತ್ತೆ ಅಂತ ತೋರಿಸಿಲ್ಲ. ಸೊ ಸಿಂಪಲಾಗಿ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ಮಸಾಲಾನ ರುಬ್ಕೊಂಡು ರೈಸ್ ಮಾಡೋಕ್ಕೆ ಮುಂಚೆ, ಅಂದರೆ ರೈಸ್ಗೆ ಇಡ್ತಾರಲ್ಲ, ಸೊ ಅದ್ರ ಜೊತೆಗೇ ಈ ಮಸಾಲಾನ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸಿ ಒಂದೆರಡು ವಿಸಿಲ್ ಕೂಗಿಸಿ ಅದು ಚೆನ್ನಾಗಿ ಬೆಂದಮೇಲೆ ಅದನ್ನು ಮುದ್ದೆ ಕಟ್ತಾರೆ. ಸೊ ಇದೇ ಕಿಚಡಿ. ಸೊ ಇದನ್ನ ನಾನು ಲಾಂಗ್ ವಿಡಿಯೋಲಿ ಯಾವ ರೀತಿ ಮಾಡೋದು ಅಂತ ಹೇಳಿಲ್ಲ. ಸೊ ಈ ಮಸಾಲೆಗೆ ಅರಿಶಿಣ ಮತ್ತು ಒಣಮೆಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಎಲ್ಲನೂ ಮಿಕ್ಸ್ ಮಾಡಿ ಮಸಾಲೆ ರೆಡಿ ಮಾಡ್ತಾರೆ. ಸೊ ಅದು ಬೇಕು ಅಂದರೆ ಒಂದು ವಿಡಿಯೋ ಮಾಡ್ತೀನಿ. ಸೊ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಈ ಥರ ಅದು ಚೆನ್ನಾಗಿ ಬೆಂದಮೇಲೆ ಈ ಥರ ಚೆನ್ನಾಗಿ ರೆಡಿ ಆಗುತ್ತೆ. ಸೊ ಇದು ಸ್ವಲ್ಪ ಹೊತ್ತು ಆರಲಿ, ಬಿಸಿ ಇದ್ದರೆ ಕಟ್ಟೋಕ್ಕಾಗಲ್ಲ. ಸೊ ಇದು ಸ್ವಲ್ಪ ಹೊತ್ತು ಆರಿದ್ಮೇಲೆ ಅದನ್ನು ಚೆನ್ನಾಗಿ ರೌಂಡಕ್ಕೆ ಕಟ್ಟಿದ್ರೆ ಕಿಚಡಿ ರೆಡಿ ಆಗುತ್ತೆ. ಸೊ ಅದ್ರ ಜೊತೆಗೆ ನಾವಿಲ್ಲಿ ಏನೇನು ಐಟಮ್ ಮಾಡಿದ್ದೀವಿ ಅಂದರೆ ಅವರೆಕಾಳನ್ನ ಒಗ್ಗರಣೆ ಮಾಡಿದ್ದೀವಿ. ಸೊ ಅಂದರೆ ಹಸಿ ಅವರೆಕಾಳು ಬರುತ್ತಲ್ಲ, ಅದನ್ನು ಚೆನ್ನಾಗಿ ಬೇಯಿಸಿ ಒಗ್ಗರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ಈ ಕುಂಬಳಕಾಯಿ ಮತ್ತು ಅವರೆಕಾಳನ್ನ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಒಗ್ಗರಣೆ ಹಾಕಿ ಅದನ್ನು ಪಲ್ಯ ಮಾಡಿದ್ದೀವಿ. ಸೊ ಅದ್ರ ಜೊತೆಗೆ ನಾವಿಲ್ಲಿ ಕಿಚಡಿಗೆ ಕಾಂಬಿನೇಷನಾಗಿ ಸಾಂಬಾರು ಮತ್ತು ಪಾಯಸ ರೆಡಿ ಮಾಡಿದ್ದೀವಿ. ಅದ್ರ ಜೊತೆಗೆ ಹಸಿ ಅವರೆಕಾಳನ್ನ ಬೇಯಿಸಿ ಇಟ್ಟಿದ್ದೀವಿ. ಈ ಅದ್ರ ಜೊತೆ ಗೆಣಸು, ಕಡಲೆಕಾಯಿ ಎಲ್ಲನೂ ಬೇಯಿಸ್ತಿದ್ರಂತೆ ಹಿಂದೆ. ಸೊ ಇವಾಗ ಇಷ್ಟೇ ಮಾಡೋದು. ಸೊ ಕೆಲವೊಂದು ಐಟಮ್ಗಳು ವರ್ಷ ವರ್ಷ ಕಳೆದಂತೆ ಮೈನಸ್ ಆಗ್ತಾ ಹೋಗ್ತಿದೆ. ಸೊ ಈ ಕಿಚಡಿಗೆ ಬಸ್ಸಾಂಬಾರು ಮಾಡ್ತಾರೆ ಕೆಲವು ಕಡೆ. ಅಂದರೆ ನಮ್ಮ ಮಮ್ಮಿ ಮನೆ ಮತ್ತು ನನ್ನ ಹಸ್ಬೆಂಡ್ ಮನೇಲಿ ಕಾಯಿ ತೋಗ ಅಂತ ಮಾಡ್ತಾರೆ. ಅಂದರೆ ಕಾಯಿ ಮತ್ತು ಬೆಲ್ಲನ ಆಡಿಸಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದ್ರ ಜೊತೆ ಕಿಚಡಿನ ತಿಂತಾರೆ. ಕೆಲವೊಂದು ಕಡೆ ಪಾಯಸ ಜೊತೆ ತಿಂತಾರೆ ಮತ್ತು ಕೆಲವು ಕಡೆ ಸಾಂಬಾರು ಜೊತೆ. ಬಟ್ ಪಾಯಸ ಕಾಮನಾಗಿ ಮಾಡ್ತಾರೆ. ಸ್ವೀಟ್ ಇಷ್ಟ ಇಲ್ಲ ಅಂದವರು ಸಾಂಬಾರಲ್ಲಿ ತಿಂತಾರೆ. ನಾನಂತೂ ಯಾವಾಗಲೂ ಸಾಂಬಾರಲ್ಲೇ ತಿನ್ನೋದು. ನನಗೆ ಪಾಯಸದ ಜೊತೆ ಅಷ್ಟೊಂದು ಇಷ್ಟ ಇರಲ್ಲ. ನಾನು ಸಾಂಬಾರು ಮತ್ತು ಮೊಸರು ಹಾಕ್ಕೊಂಡು ಕಿಚಡಿನ ತಿಂತೀನಿ. ಇವಾಗ ಕುಕ್ಕರಲ್ಲಿ ಚೆನ್ನಾಗಿ ಆರಿದೆ ಕಿಚಡಿ. ಸೊ ಇವಾಗ ಚೆನ್ನಾಗಿ ಮುದ್ದೆ ಕಟ್ತಾರೆ. ಸೊ ಇದನ್ನು ಮತ್ತು ರಾಗಿ ಮುದ್ದೆ ಮಾಡ್ತಾರಲ್ಲ, ಸೊ ಅದೇ ರೀತಿ ಚೆನ್ನಾಗಿ ಅನ್ನದ ಮುದ್ದೆನ ಚೆನ್ನಾಗಿ ಕಟ್ತಿದ್ದಾರೆ. ಸೊ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಅರಿಶಿನ ಎಲ್ಲ ಹಾಕ್ತಾರಲ್ಲ, ಸೊ ಅದಕ್ಕೆ ಇದು ಯೆಲ್ಲೋ ಕಲರಾಗಿ ಚೆನ್ನಾಗಿದೆ. ನಾವು ನೋಡಿ ಇವತ್ತು ನಾವು ಎಲ್ಲ ಎಲ್ಲೋ ಎಲ್ಲೋ ಡ್ರೆಸ್ಸಲ್ಲೇ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಯೆಲ್ಲೋ ಕಲರನ್ನೇ ಹಾಕಿದ್ದೀವಿ. ಸೊ ಇದು ಚೆನ್ನಾಗಿ ನೀಟಾಗಿ ಕಟ್ತಾ ಇದ್ದಾರೆ. ಸೊ ಇದು ಚೆನ್ನಾಗಿ ಆರಿದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಬಿಸಿ ಇರೋದ್ರಿಂದ ಲೈಟಾಗಿ ಇವಾಗಲೂ ಸ್ವಲ್ಪ ಬಿಸಿ ಇರೋದ್ರಿಂದ ಕಟ್ಟೋದು ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಇವಾಗ ದೇವ್ರ ಅಡುಗೆ ರೆಡಿ ಮಾಡ್ತಿದ್ದಾರೆ. ಸೊ ಕಿಚಡಿ, ಪಲ್ಯ, ಕುಂಬಳಕಾಯಿನ ಪಲ್ಯ, ಪಾಯಸ ಮತ್ತು ಸಾಂಬಾರೆಲ್ಲನೂ ಇಟ್ಟು ದೇವ್ರಡೆಗೆ ಪೂಜೆ ಮಾಡಿ ಆಮೇಲೆ ನಾವು ಊಟ ಮಾಡೋದು. ಸೊ ಇದು ಪ್ರತಿ ಹಬ್ಬದಲ್ಲೂ ನಾವು ಮಾಡುವಂಥ ಸಂಪ್ರದಾಯ. ಸೊ ಅದರಂತೆ ಪ್ರತಿ ವರ್ಷವೂ ಪ್ರತಿ ಹಬ್ಬದಲ್ಲೂ ಮೊದಲು ಮಾಡೋ ಪೂಜೆ, ಮೊದಲು ಅಡುಗೆ ಮಾಡಿ ದೇವ್ರಿಗೇ ಪೂಜೆ ಮಾಡಿ ಆಮೇಲೆ ನಾವು ಊಟ ಮಾಡೋದು. ಸೊ ಈ ಕಿಚಡಿನ ನಾವು ಅಂದರೆ ಒಬ್ಬೊಬ್ಬರು ಮಧ್ಯಾಹ್ನನೇ ಮಾಡ್ತಾರೆ, ಸಂಜೆನೂ ಅದೇ ತಿಂತೀವಿ ತಿಂತಾರೆ. ಸೊ ನಾವು ಇವತ್ತು ಸಂಜೆ ಮಾಡಿದ್ದೀವಿ. ಸೊ ನಾವು ನಾಳೆ ಬೆಳಗ್ಗೆನೂ ಯಾವ ತಿಂಡಿ ಮಾಡೋಲ್ಲ, ಸೊ ಇದನ್ನೇ ತಿಂತೀವಿ. ನನ್ನ ಮಕ್ಳಿಗೆ ಮಾತ್ರ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಬೇರೆ ಏನಾದರೂ ತಿಂಡಿ ಮಾಡಿ ಕಳಿಸ್ತೀವಿ. ಸೊ ಇದು ಮಾರ್ನಿಂಗಿಂತ ಅದು ನಾಳೆಗೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಜೊತೆ ತಿನ್ನೋಕ್ಕೆ. ಸೊ ಇವಾಗ ಮಕ್ಕಳಿಗೆ ರೆಡಿ ಮಾಡಿದ್ವಲ್ಲ ಎಳ್ಳು ಬೀರಿದ್ದೆಲ್ಲ, ಸೊ ಅದನ್ನು ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀವಿ ಎಲ್ಲರ ಮನೆಗೂ ಹಂಚೋಕ್ಕೆ. ಸೊ ಅದಾದಮೇಲೆ ಹಬ್ಬ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ. ಸೊ ಈ ಹಬ್ಬದಲ್ಲಿ, ಸಂಕ್ರಾಂತಿ ಹಬ್ಬದಲ್ಲಿ ಮೇಯ್ನ್ ಇನ್ನೊಂದು ಅಟ್ರಾಕ್ಷನ್ ಹಬ್ಬ ಅಂದರೆ ಹಸುನ ಕಿಚಾಯಿಸೋದು. ಗಂಡು ಮಕ್ಕಳಿಗೆ ತುಂಬ ಅಟ್ರಾಕ್ಷನ್, ಯಾಕಂದರೆ ಹೆಣ್ಮಕ್ಳಿಗೆ ಈ ಸಿಹಿ ಹಂಚೋದು, ಅಡುಗೆ ಮಾಡೋದು ಇದಾದರೆ, ಗಂಡು ಮಕ್ಕಳಿಗೆ ಹಸು ಕಿಚಾಯಿಸೋದು ಇದು ತುಂಬಾ ಅಟ್ರಾಕ್ಷನ್ ಆಗುತ್ತೆ. ಸೊ ಇದೂ ತುಂಬ ಪ್ರತಿಯೊಂದು ಊರಲ್ಲೂ ತುಂಬಾ ಸ್ಪೆಷಲಾಗಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಇದು ಮೇಯ್ನ್ ಅಟ್ರಾಕ್ಷನು ಸಂಕ್ರಾಂತಿ ಹಬ್ಬದಲ್ಲಿ. ಸೊ ನಮ್ಮ ಊರಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ರಂಗೋಲಿ ಕಾಂಪಿಟೇಷನ್ನ ಮಾಡಿದರು ನಮ್ಮ ಮಮ್ಮಿ ಮನೇಲಿ. ಸೊ ತುಂಬಾ ಚೆನ್ನಾಗಿತ್ತು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೋತಿದ್ದೀನಿ. ಸೊ ಈ ರಂಗೋಲಿ ಕಾಂಪಿಟೇಷನಲ್ಲಿ ಆಲ್ಮೋಸ್ಟ್ ಐವತ್ತರಿಂದ ಅರವತ್ತು ಯುವತಿಯರು ಮತ್ತು ಹೆಂಗಸರು ಭಾಗವಹಿಸಿದರು. ಸೊ ತುಂಬಾ ಚೆನ್ನಾಗಿ ರಂಗೋಲಿನ ಬಿಡಿಸಿದ್ದಾರೆ. ಸೊ ಪ್ರೈಸ್ಗಳು ಸಹ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಸೊ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ರಂಗೋಲಿನ. ನನಗೆ ರಂಗೋಲಿ ಬಿಡೋಕ್ಕೆ ಬರಲ್ಲ. ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಇದೊಂದು ಸ್ಪರ್ಧೆನ ಏರ್ಪಡಿಸಿದರು ನಮ್ಮೂರಲ್ಲಿ. ಸೊ ಅದಕ್ಕೋಸ್ಕರ ನಾವು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನು, ನಮ್ಮ ಕಡೆಯ ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನು ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.